ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ಮದ್ವೆ ಸೀಸನ್ ನಡೆದೈತಿ. ಅದಕ್ಕಾಗಿ ಮದುವೆಯಲ್ಲಿ ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಆ, ಗಂಡನ ಹೆಸರನ್ನ ಒಡಪಿನಲ್ಲಿ ಹೇಳುವಂಥ ಪದ್ಧತಿ ನಮ್ಮ ಕಡೆ ಭಾಳ ಐತಿ. ಅದಕ್ಕಾಗಿ ಆ, ಈ ವಿಡಿಯೋದಲ್ಲಿ ನಾನು ಒಂದು ಹತ್ತು ಉತ್ತರ ಕರ್ನಾಟಕದ ಒಡಪು, ಅಂದರೆ ಒಡಪಿನಲ್ಲಿ ಗಂಡನ ಹೆಸರನ್ನ ಹೇಳುವಂಥ ಒಡಪನ್ನು ತೊಗೊಂಡು ಬಂದಿದ್ದೀನಿ. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ, ನಿಮ್ಮ ಟೈಮ್ ವೇಸ್ಟ್ ಮಾಡೋದು ಬೇಡ. ಒನ್ ಬೈ ಒನ್ ನೋಡ್ಕೊತವನ ಬರ್ರಿ. ಗುಲಾಬಿ ಗುಂಪು ಮಲ್ಲಿಗೆ ಹೂವಿನ ತಂಪು, ನಮ್ಮ ರಾಯರ್ ನನಗಿಂತ ಬಲು ಕೆಂಪು. ಇಲ್ಲಿ ರಾಯರ್ ಅಂತ ಹೇಳಕತ್ತಿದ್ದೀನಲ್ಲ, ಇಲ್ಲಿ ನಿಮ್ಮ ನಿಮ್ಮ ಗಂಡನ ಹೆಸರು ಹೇಳಿ ಹಾಕಿ ಹೆಸರು ಹೇಳ್ರಿ. ತೆಳನ್ ರೊಟ್ಟಿ ಬೆಳ್ಳನ್ ಮೊಸ್ರ ನಳಿ ಕುಂತ ನ್ಯಾಯ ಮಾಡ್ತಾರೆ ನಮ್ಮವರು. ನಮ್ಮವರು ಅಂದಲೇ ಹೆಸರು ಹೇಳ್ರಿ. ತಂತಿ ಮೇಲೆ ತಂತಿ ಹುಬ್ಬಳ್ಳಿ ಸಂತಿ, ತಂತಿ ಮೇಲೆ ತಂತಿ ಹುಬ್ಬಳ್ಳಿ ಸಂತಿ, ಸಂತಿ ಮಾಡಂದ್ರೆ ರೊಕ್ಕಿನ ಚಿಂತಿ ಮಾಡ್ತಾರೆ ನಮ್ಮವರು. ಹೆಪ್ಪ ಹಾಕಿದ್ರೆ ಹಾಲು ಮೊಸರ, ಬೀಜ ಬಿತ್ತಿದ್ರೆ ಹೊಲ ಹಸ್ರ. ಖುಷಿಯಿಂದ ಹೇಳ್ತೀನಿ, ನಮ್ಮವ್ರ ಹೆಸರ ಸಂದೀಪ್. ಹಗಲಲ್ಲಿ ಸೂರ್ಯನ ಬೆಳಕು, ಇರುಳಲ್ಲಿ ಚಂದ್ರನ ಬೆಳದಿಂಗಳ ಹೊಳಪು, ನಮ್ಮ ರಾಯರೇ ನನ್ನ ಬಾಳಿನ ಬೆಳಕು. ಕಾಯುತ್ತಿರುತ್ತೀನಿ ಸದಾ ಅವರು ಬರುವ ದಾರಿ, ನನ್ನ ಪ್ರೀತಿಗೆ ಅವರೇ ರೂವಾರಿ. ಲಗ್ನಕ್ಕೆ ಮಾಡುವರು ಮೊದಲು ಯಾದಿ, ನಮ್ಮ ರಾಯರ ಹೆಸರು ಹೇಳ್ತೀನಿ ಬಿಡಿರಿ ಹಾದಿ. ಹೆಸರು ಹೆಸರಂತೆ, ಹಾಲಲ್ಲಿ ಸಕ್ಕರೆ ಸೇರಿಸಿದ ಸಿಹಿಯಂತೆ, ನಮ್ಮ ರಾಯರ ಹೆಸರು ಹೇಳುವೆ ನಿಮ್ಮೆಲ್ಲರ ಬೇಡಿಕೆಯಂತೆ. ಕಂಚಿನಲ್ಲಿರುವಳು ಕಾಮಾಕ್ಷಿ, ಮಿಂಚಿನಲ್ಲಿರುವಳು ಮೀನಾಕ್ಷಿ, ನಮ್ಮ ರಾಯರ ಹೆಸರು ಹೇಳುವೆ ಸೂರ್ಯಚಂದ್ರರ ಸಾಕ್ಷಿ. ಹಸಿ ಹಾಲ ಬಿಸಿ ರೊಟ್ಟಿ, ಹಸಿ ಹಾಲ ಬಿಸಿ ರೊಟ್ಟಿ, ಬಿಸಿಲಾನ್ ಬಂದು ತುಸು ಅಂತಾರ ನಮ್ಮ ರಾಯರ್. ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮಗೆ ಲೈಕ್ ಆಗತ್ತೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದುವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಿ ಅಂತಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ವಿಡಿಯೋ ಲೈಕ್ ಆಗಿದ್ದರೆ ಒಂದು ಲೈಕ್ ಬಟನನ್ನು ಹಿಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.